ಕಾರ್ಯ ಭಾಗ ಎನ್ನೋಲಿ.
ನಮಸ್ಕಾರ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಅತಿ ಸುಂದರವಾಗಿರುವಂತಹ ರಾಜ್ಯ. ಈ ರಾಜ್ಯ ಹಲವಾರು ಕಲೆ, ಜನಪದ ಕಲೆಗಳಿಂದ, ಸಾಹಿತ್ಯದಿಂದ ಶ್ರೀಮಂತವಾಗಿರುವಂತಹ ರಾಜ್ಯ. ಅಂತಹ ರಾಜ್ಯದಲ್ಲಿ ಒಂದು ಸುಂದರವಾಗಿರುವಂತಹ ಕಲೆ, 700 ವರ್ಷದಕ್ಕಿಂತಲೂ ಹಿಂದಿನ ಇತಿಹಾಸ ಇರುವಂತಹ ಒಂದು ಸುಂದರವಾಗಿರುವಂತಹ ಕರಾವಳಿಯ ಗಂಡು ಮೆಟ್ಟಿನ ಕಲೆ ಅಂತ ಕರಿತೀವಿ, ಗಂಡು ಕಲೆ ಅಂತಾನೆ ಕರಿತೀವಿ ಯಕ್ಷಗಾನ. ಇದರ ಆನಂದವನ್ನ, ಸೊಬಗನ್ನ ಆನಂದಿಸಿದವರೇ ಇಲ್ಲ ಅಂತ ಹೇಳ್ಬೋದು. ಅಂತಹ ಯಕ್ಷಗಾನ ಕಲೆಯ ಪ್ರದರ್ಶಕರಾಗಿರುವಂತಹ ಶ್ರೀಯುತ ನೀಲ್ಕೋಡು ಶಂಕರ್ ಹೆಗಡೆ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸ್ವಾಗತ ಸರ್.
ನಮಸ್ಕಾರ ಸರ್.
ನಿಮ್ಮ ಈ ಯಕ್ಷಗಾನ ಪಯಣ ಹೇಗೆ ಆರಂಭವಾಯಿತು?
ಮೇಡಮ್, ನಾನು PUC ವಿದ್ಯಾಭ್ಯಾಸ ಪೂರೈಸಿ ಆರ್ಥಿಕ ಸಮಸ್ಯೆಯಲ್ಲಿರುವ ಕಾಲಕ್ಕೆ, ಅಂದರೆ ಆವಾಗಿನ ಸ್ಥಿತಿಗತಿಗಳು ಹಾಗೆ ಇತ್ತು ಅಂತ, ಅಣ್ಣ ಓದ್ತಾ ಇದ್ರು, ಅಕ್ಕ ಓದ್ತಾ ಇದ್ರು, ಮತ್ತು ನನ್ನ ತಂದೆಯವರ ಕಿರಿಯ ತಂಗಿಯೂ ಓದ್ತಾ ಇದ್ಲು. ಆ ಮೂಮೆಂಟಲ್ಲಿ ನಾನು ಇನ್ನೂ ಎಜುಕೇಷನ್ ಬೇಡ ಅಂತ ಬೇರೆ ಮಾರ್ಗವನ್ನು ಅವಲಂಬಿಸಿ ಹೊರಟಿದ್ದು. ಪ್ರಾರಂಭದಲ್ಲಿ ನಾನು ಗುತ್ತಿಗೆ ಆಧಾರದ ಮೇಲೆ ಲೈನ್ಮೆನ್ ಆಗಿ ಕೆಲಸ ಮಾಡಿದ್ದು ಒಂದು 4-5 ತಿಂಗಳ. ಅದ ನಂತರ ಗುಣವಂತಿಯ ಸಮೀಪದ ಮಾಳ್ಕೋಡಿನಲ್ಲಿ ಕೆಲಸಕ್ಕೆ ಹೋದಾಗ ಅಲ್ಲಿ ಶ್ರೀಮಯ ಕಲಾ ಕೇಂದ್ರದ ಬೋರ್ಡ್ ನೋಡಿದ್ದು. ಯಕ್ಷಗಾನದ ಬಗ್ಗೆ ಆಸಕ್ತಿ ಇತ್ತು. ಒಂದು ವರ್ಷ ಉಚಿತ ವಸತಿ ಹೀಗೆಲ್ಲ ಇತ್ತು ಅವ್ರ ರೂಲ್ಸು. ಒಂದು ವರ್ಷ ಕಳೀತದಲ್ಲ ಅಂತ ಆಮೇಲೆ ಸೇರಿದ್ದು. ಅಲ್ಲಿಂದ ಅನಿವಾರ್ಯಕ್ಕೆ ಒಂದು ವರ್ಷಕ್ಕೆ ಕಳೆಯುವುದಕ್ಕೆ ಹೋದವ ನಾನು ಬದುಕಿನುದ್ದಕ್ಕೂ ಅದನ್ನೇ ಆಧಾರವಾಗಿ ಇಟ್ಟುಕೊಳ್ಳುವಂಥ ಒಂದು ಕ್ಷಣ ಒದಗಿ ಬಂತು. ಹೀಗೆ ಅಲ್ಲಿಂದ ಯಕ್ಷಗಾನ ಪ್ರಾರಂಭ ಆಗಿದ್ದು ನನಗೆ.
ಹಾಗಾದ್ರೆ ಯಕ್ಷಗಾನವನ್ನ ಕಲೆಯಾಗಿ ಅಥವಾ ವೃತ್ತಿಯಾಗಿ ಆರಿಸ್ಕೊಳ್ಳಿಕ್ಕೆ ಯಾರು ನಿಮಗೆ ಪ್ರೇರೇಪಣೆಯನ್ನು ನೀಡಿದ್ರು?
ಪ್ರೇರೇಪಣೆ ಅಂತ ಯಾರೂ ಇಲ್ಲ ಮೇಡಮ್, ನನ್ನ ಅನಿವಾರ್ಯತೆಗೆ ನನಗೆ ಪ್ರೇರೇಪಣೆ ಕೊಟ್ಟಿದ್ದು.
ಯಾಕೆಂದ್ರೆ ಮೊದಲು ಇನ್ನೇನು ಉದ್ಯೋಗ ಅಂತಿತ್ತು, ಆಸಕ್ತಿ ಇದ್ರೂ ಅದರಲ್ಲಿ ಉದ್ಯೋಗ ಕಂಡುಕೊಳ್ಬೇಕು, ನಾನೊಬ್ಬ ಕಲಾವಿದನಾಗಿ ಸ್ಟ್ಯಾಂಡ್ ಆಗಬೇಕು, ಅದು ಯಾವ ಕಲ್ಪನೆಯೂ ನನಗಿಲ್ಲ. ಒಂದು ವರ್ಷ ಕಳೆಯುವುದಕ್ಕೆ ಬೇಕಾಗಿ ಕೇಂದ್ರಕ್ಕೆ ಹೋಗಿದ್ದು ನಾನು. ಅಲ್ಲಿ ಮತ್ತೆ ನನ್ನ ಗತಿಯನ್ನು ಕಂಡು, ನನ್ನ ಆಸಕ್ತಿಯನ್ನ ಕಂಡು ಶಂಭು ಹೆಗಡೆಯವರು ಅವರ ಮೇಳದಲ್ಲಿ ನನ್ನನ್ನು ಸೇರಿಸ್ಕೊಂಡ್ರು. 2 ವರ್ಷ ಕೆರೆಮನೆ ಮೇಳದಲ್ಲಿ ಪೀಠಿಗೆ ಪ್ರವೇಶ ಮಾಡಿದೆ. ಮೊದಲು ಕೌಟುಂಬಿಕವಾಗಿ ವಿರೋಧ ಇತ್ತು, ಸಂಬಂಧಿಕರಿಗೆ ವಿರೋಧವಿತ್ತು, ಸಹಜ.
ಹ್ಮ್ ಹ್ಮ್
ಯಾಕೆಂದ್ರೆ ಈ ಮಡಿವಂತ ಕುಟುಂಬದವರು ಯಕ್ಷಗಾನವನ್ನು ಆವಾಗ ಸ್ವೀಕರಿಸಿದ ಕಾಲ ಅಲ್ಲ ಅದು. ಆ ಕಾರಣಕ್ಕೆ ವಿರೋಧ ಬಿಟ್ಟರೆ ಬೇರೆ ಯಾಕೋ ಅಂತಲ್ಲ. ಸಾಮಾನ್ಯ ನಾವು ಕಲಾವಿದರು ಅಂತ ಹೇಳಿದ ತಕ್ಷಣ ಆವಾಗ ಹೇಗಿತ್ತು ಅಂದ್ರೆ ಸ್ವಲ್ಪ ಅವರನ್ನು ನೋಡುವ ರೀತಿ ರೀತಿಯೇ ಬೇರೆ ಆಗಿತ್ತು. ದುಶ್ಚಟಗಳಿಗೆ ಬಲಿಯಾಗ್ತಾರೆ, ಎಲ್ಲೆಲ್ಲೋ ಇರ್ತಾರೆ, ಹೇಗೋಗೂ ಇರ್ತಾರೆ, ಹೀಗೆಲ್ಲ ಕಲ್ಪನೆಗಳು.
ಹ್ಮ್.
ಇವಾಗ ಅದೇ ಅಂಥದ್ದೇನಿಲ್ಲ. ಹಾಗಾಗಿ ವಿರೋಧದ ನಡುವೆಗೂ ನಾನು ಯಕ್ಷಗಾನದ ಬದುಕನ್ನು ಪ್ರಾರಂಭಿಸಿಕೊಂಡೆ ಅನಿವಾರ್ಯತೆಗಾಗಿ. ಈಗ ಯಕ್ಷಗಾನವೇ ನನ್ನ ಬದುಕಿಗೆ ಅನಿವಾರ್ಯ.
ಬಾಲ್ಯದಲ್ಲಿ ಯಕ್ಷಗಾನದ ಬಗ್ಗೆ ಏನಾದ್ರೂ ಆಸಕ್ತಿ ಇತ್ತ?
ಆಸಕ್ತಿ ಇತ್ತು ಮೇಡಮ್. ನಾನು ಹೈಸ್ಕೂಲಿಗೆ ಹೋಗುವ ಗುಂಡುಬಾಳ ಯಕ್ಷಗಾನಕ್ಕೆ ನನ್ನ ಮಾವನೊಟ್ಟಿಗೆ, ಅಲ್ಲಿ ನಮ್ಮ ಉಂಚುಟ್ಟಿ ಅಂತ ನನ್ನ ಅತ್ತೆಯ ಗಂಡ ಇದ್ದಾರೆ, ಅವರೊಟ್ಟಿಗೆ ತುಂಬ ಯಕ್ಷಗಾನಕ್ಕೆ ಹೋಗ್ತಾ ಇದ್ದೆ. ಆಮೇಲೆ ತೋಟದಲ್ಲಿ ನೀರು ಬಿಡುವಾಗ ಪದ್ಯ ಹೇಳಿ ಕುಣಿಯುವುದು ಹೀಗೆಲ್ಲ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಆಸಕ್ತಿ ಇತ್ತು. ಆ ಆಸಕ್ತಿಯೇ ಮುಂದೆ ಬದುಕಿಗೆ ಆಧಾರ ಆಯ್ತು ನನಗೆ.
ಹಾಗಿದ್ರೆ ಆರಂಭಿಕ ದಿನದಲ್ಲಿ ಕಷ್ಟಗಳನ್ನಂತೂ ಕಲಾವಿದರು ಎದುರಿಸೇ ಎದುರಿಸಿರ್ತಾರೆ. ಯಾವ್ಯಾವ ರೀತಿಯ ಕಷ್ಟಗಳನ್ನ ಎದುರಿಸಿದ್ರಿ?
ಆರಂಭದಲ್ಲಿ ಇದು ಅಂತಲ್ಲ, ಪ್ರತಿಯೊಂದು ಉದ್ಯೋಗವೂ ಕಷ್ಟದಲ್ಲೇ ಇರುವುದು. ಯಾವುದೊಂದು ಬಿಸ್ನೆಸ್ ತಗೊಳ್ಬೇಕಿದ್ರೆ ನೀವು, ಅದು ಕಷ್ಟದಲ್ಲಿ ಪ್ರಾರಂಭದಲ್ಲಿ ಹೋರಾಟ ಮತ್ತು ಕಷ್ಟ ಎರಡೂ ಬೇಕೇ ಬೇಕು.
ಹ್ಮ್
ಆಮೇಲೆ ಉನ್ನತಿಗೆ ಇರುವುದು. ಅದು ಕಲಾವಿದನ ಬದುಕು ಹಾಗೆ. ಪ್ರಾರಂಭದಲ್ಲಿ ಅವಮಾನ, ಆಮೇಲೆ ಅನುಮಾನ, ಆಮೇಲೆ ಸನ್ಮಾನ. ಈ ಮೂರು ಹಂತವನ್ನ ಪ್ರತಿ ಕಲಾವಿದನು ಉಪಕ್ರಮಿಸಿ ಬರಲೇಬೇಕು. ಹಾಗೆ ಆರಂಭದಲ್ಲಿ ಕಷ್ಟಗಳು ಅಂದ್ರೆ ಸಂಬಳಗಳು ಕಡಿಮೆ, ನಮ್ಮ ಬಯಕೆ ತೀವ್ರತೆ ಹೆಚ್ಚಿರ್ತದೆ. ಗುಂಡುಬಾಳ ಮೇಳದಲ್ಲಿ ಪ್ರಾರಂಭ ಮಾಡಿದ್ದು. ಆವಾಗ ಪ್ರಥಮದಲ್ಲಿ ನನಗೆ 9.25 ರೂಪಾಯಿ ಸಂಬಳ ಒಂದು ದಿವಸಕ್ಕೆ. ಆವಾಗ ಹೇಗಿತ್ತು, 15 ಪೈಸೆ 20 ಪೈಸೆಗೂ ಅಷ್ಟು ಬೇಡಿಕೆ ಇದ್ದ ಕಾಲದಲ್ಲಿ.
ಹ್ಮ್
ಅಲ್ಲಿಂದ ಪ್ರಾರಂಭ. ಮತ್ತು ಕಲಿಯುವ ವಿಷಯದಲ್ಲೂ ಹಾಗೆ, ದೊಡ್ಡ ಕಲಾವಿದರು ಒಮ್ಮೊಮ್ಮೆ ಹೇಳ್ಕೊಡ್ತಿದ್ರು, ಒಮ್ಮೊಮ್ಮೆ ಹೇಳ್ಕೊಡುವುದಿಲ್ವಾಗಿತ್ತು. ಮತ್ತೆ ಅದರ ನಂತರ ಮಂದರ್ತಿಗೆ ಹೋದೆ, ನನ್ನನ್ನೆಲ್ಲ ಪ್ರೀತಿಯಿಂದ ನೋಡಿದ್ದಾರೆ.
ಹ್ಮ್
ಆದರೂ ಕಷ್ಟಗಳು ಇದ್ದೇ ಇದೆ ಮೇಳದಲ್ಲಿ ಬದುಕುವುದಕ್ಕಾಗಲಿ. ಒಬ್ಬೊಬ್ಬ ಸ್ಟ್ಯಾಂಡ್ ಆಗಬೇಕು ಅಂದ್ರೆ 10 ವರ್ಷ ಬೇಕು.
ಹ್ಮ್ ಹ್ಮ್.
ಹಾಗೆ ಸ್ಟ್ಯಾಂಡ್ ಆದಮೇಲೆ ಅವನಿಗೆ ಕಷ್ಟಗಳು ಕಡಿಮೆ ಆಗ್ತಾ ಬರ್ತದೆ. ಕಲೆಯ ಜೀವನ ಅಂದ್ರೆ ಕಷ್ಟವೇ.
ಅದ್ರಲ್ಲೂ ಯಕ್ಷಗಾನ ಕಲೆಯದ್ದು ಕಷ್ಟ. ರಾತ್ರಿ ಪ್ರದರ್ಶನ ಇರುತ್ತೆ, ಬೆಳಗ್ಗೆ ಮತ್ತೆ ಪ್ರಯಾಣ ಇರುತ್ತೆ. ಅದರಿಂದ ಯಕ್ಷಗಾನ ಅಂತೂ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಇತರೆ ಕಲೆಗಳಿಗೆ ಹೋಲಿಸಿದ್ರೆ ಎಲ್ಲೂ ರೀಟೇಕ್ಗಳು ಟೇಕ್ಗಳು ಇರೋದಿಲ್ಲ.
ಹೌದೌದು.
ಪ್ರದರ್ಶನ ನೇರ, ಮತ್ತೆ ಕಷ್ಟ ಅಂದ್ರೆ ನಿದ್ರೆ ಬಿಡುವುದೊಂದು ಕಷ್ಟ, ತಿರುಗಾಟ ಒಂದು ಕಷ್ಟ, ಆಹಾರದ ವ್ಯವಸ್ಥೆ ಕಷ್ಟ. ಇದಕ್ಕೆಲ್ಲ ಒಂದು ಒಗ್ಗಿಕೊಳ್ಳಿಕ್ಕೆ ಬೇರೆ ಒಂದು ಎನರ್ಜಿ ಬೇಕು ದೈವಿದತ್ತವಾಗಿ. ಅಂತ ಎನರ್ಜಿಯನ್ನು ಎಲ್ಲ ಕಲಾವಿದರಿಗೂ ಭಗವಂತ ಕೊಟ್ಟಿದ್ದಾನೆ, ಮುಂದೆ ಕೊಡ್ಲಿ ಅಂತ ಕೇಳಿಕೊಳ್ತೇನೆ ನಾನು.
ಯಕ್ಷಗಾನವನ್ನ ಒಂದು ಕಲೆಯಾಗಿ ನಾವು ಸ್ವೀಕರಿಸಿದಾಗ ಇತರ ಯಕ್ಷಗಾನವನ್ನ ಈಗ ನಾವು ಜನಪದ ಕಲೆ ಅಂತಾನೆ ಸರ್ಕಾರ ಗುರುತಿಸಿದೆ. ಇತರೆ ಜನಪದ ಕಲೆಯೊಂದಿಗೆ ಹೋಲಿಸಿದಾಗ ಯಕ್ಷಗಾನದ ವೈಶಿಷ್ಟ್ಯ ಏನು ಆಗಿದೆ?
ಯಕ್ಷಗಾನವನ್ನ ಜನಪದ ಕಲೆ ಹೇಳುವುದೇ ನನ್ನ ಪ್ರಕಾರ ತಪ್ಪು. ಯಾಕಂದ್ರೆ ಈ ಸೃಷ್ಟಿ ಇರುವುದೇ ಒಂದು ಗಣಿತದ ಮೇಲೆ. ಪ್ರತಿ ಒಂದರಲ್ಲೂ ಗಣಿತ ಉಂಟು. ಗಣಿತಕ್ಕೆ ಯಾವುದೆಲ್ಲ ಒಳಪಡ್ತದೋ ಅದೆಲ್ಲವೂ ಶಾಸ್ತ್ರೀಯವೇ. ನೋಡಿ, ನಮ್ಮಲ್ಲಿ ಮಾತ್ರಾ ಕಾಲಗಳು ಉಂಟು, ಗಣಗಳು ಉಂಟು, ತಾಳಕ್ಕೆ ಒಂದು ಮಾತ್ರೆಗಳು ಉಂಟು, ಆವರ್ತಗಳು ಉಂಟು, ಕುಣಿತಕ್ಕೆ ಲೆಕ್ಕಾಚಾರ ಉಂಟು, ರಾಗಕ್ಕೆ ಲೆಕ್ಕಾಚಾರ ಉಂಟು. ಇದೆಲ್ಲವೂ ಲೆಕ್ಕಾಚಾರ ಇದ್ದಂಥ ವ್ಯವಸ್ಥೆ ಇದು. ಹಾಗಾಗಿ ಜನಪದ ಕಲೆ ಅಂತ ಮೊದಲಿಂದ ಪರಿಗಣಿಸಿರಬಹುದು. ಆದರೆ ವಾಸ್ತವಿಕ ಜನಪದ ಕಲೆ ಅಲ್ಲ, ಶಾಸ್ತ್ರೀಯ ಆಗಬೇಕು, ಕರ್ನಾಟಕದ ಕಲೆಯಾಗಿ ಕಾಣಿಸ್ಕೊಳ್ಬೇಕು.
ಶಾಸ್ತ್ರೀಯ.
ನಾವು ಉಳಿದೆಲ್ಲ ಕಲೆಗಳು ಉಂಟು ನೋಡಿ, ಒಡಿಸ್ಸಿ ಆಗಿರ್ಬೋದು, ಮಣಿಪುರಿ ಆಗಿರ್ಬೋದು, ಇದೆಲ್ಲ ಕಥಕ್ಕಳಿ ಆಗಿರ್ಬೋದು, ಕಥಕ್ ಆಗ್ಬೋದು, ಒಂದೊಂದು ರಾಜ್ಯವನ್ನು ಪ್ರತಿನಿಧಿಸ್ತಾ ಉಂಟು. ಹಾಗಾಗಿ ಯಕ್ಷಗಾನ ಕರ್ನಾಟಕವನ್ನು ಪ್ರತಿನಿಧಿಸುವಂತ ಕಲೆ ಆಗಬೇಕು ಅಂತ ನಮ್ಮೆಲ್ಲರ ಆಸೆ ಮತ್ತು ಹೋರಾಟವೂ ಉಂಟು ಮುಂದಿನ ದಿನಗಳಲ್ಲಿ.
ಯಾವ ವೇಷವನ್ನ ತಾಳ್ಲಿಕ್ಕೆ ಹೆಚ್ಚು ಆಸಕ್ತಿ ಇದೆ ನಿಮ್ಗೆ? ನಿಮ್ಮನ್ನ ಅತೀ ಹೆಚ್ಚು ಜನರು ಇಷ್ಟಪಟ್ಟಿದ್ದು, ನಿಮ್ಮನ್ನ ಗುರುತಿಸಿದ್ದು, ನಿಮ್ಮನ್ನ ಏನು ಒಂದು ಪ್ರಸಿದ್ಧತೆಗೆ ತಂದಿದ್ದು ಸ್ತ್ರೀವೇಷ. ನಿಮ್ಗೆ ಆದ್ರೆ ಆ ಕಲಾವಿದನಿಗೆ ಯಾವುದೇ ಒಂದು ಪಾತ್ರಕ್ಕೆ ಸೀಮಿತವಾಗಿರ್ಬೇಕು ಅನ್ನೋದು ಇರೋದಿಲ್ಲ. ಕಲಾವಿದರ ಕುಟುಂಬದಿಂದ ಬಂದಿರೋದ್ರಿಂದ ಅನಿಸ್ತಿರ್ತದೆ, ಅಂದ್ರೆ ನೋಡ್ತಾ ಇರ್ತೇವೆ ನಾವು. ಯಾವ ವೇಷವನ್ನ ತಾಳೋದ್ರಲ್ಲಿ ನಿಮ್ಗೆ ಹೆಚ್ಚಿನ ಆಸಕ್ತಿ ಇದೆ?
ಕಲಾವಿದರ ಕುಟುಂಬದಿಂದ ಬಂದ ಕಲಾವಿದ ಅಲ್ಲ ನಾನು. ಹಿನ್ನೆಲೆ ನನಗೆ ಯಾವುದೂ ಇಲ್ಲ. ಬಹುಶಃ ನಾನೇ ಪ್ರಾರಂಭಿಸಿದ್ದು, ಮುಂದೆ ಗೊತ್ತಿಲ್ಲ. ಆದ್ರೆ ಮೊದಲಿಂದ ನನಗೆ ಆಸಕ್ತಿ ಪುರುಷ ವೇಷದಲ್ಲಾಗಿತ್ತು. ಆದರೆ ನಮ್ಮ ಗುರುಗಳಾದಂಥ AP Pathak ಅವರು ಕೇಂದ್ರದ ವಿದ್ಯಾರ್ಥಿಗಳಿಂದ ಒಂದು ಪ್ರದರ್ಶನ ಆಗಬೇಕು ಅಂತ, ಅದು ಇಡಗುಂಜಿ ಜಾತ್ರೆಯಲ್ಲಿ ಪ್ರಥಮದಲ್ಲಿ ನಾನು ಬಣ್ಣ ಹಚ್ಚಿದ್ದು, ಗೆಜ್ಜೆ ಕಟ್ಟಿದ್ದು ಹೇಳಿದಾಗ ಮಾಯಾ ಹಿಡಂಬೆ ನೀನು ಮಾಡಬೇಕು ಅಂತ ಒತ್ತಾಯ ಮಾಡಿ ನನಗೆ ಕೊಟ್ಟಿದ್ದು ವೇಷವನ್ನ. ಆದ್ರೆ ಅದು ಅವರು ಒತ್ತಾಯ ಮಾಡಿಕೊಟ್ರೆ ನನಗೆ ಸಾಮಾನ್ಯ 27 ವರ್ಷಗಳ ಕಾಲ ಯಕ್ಷಗಾನದಲ್ಲಿ ಸ್ತ್ರೀ ವೇಷಧಾರಿಯಾಗಿ ಗುರುತಿಸಿಕೊಂಡೆ, ನನಗೆ ಪ್ರಸಿದ್ಧಿ ಕೊಟ್ಟಿದೆ. ಜೊತೆಯಲ್ಲಿ ಆರ್ಥಿಕವಾಗಿಯೂ ವ್ಯವಸ್ಥಿತವಾಗಿ ಬದುಕನ್ನು ಕೊಟ್ಟಿದ್ದೆ ಸ್ತ್ರೀ ವೇಷ. ಆಸಕ್ತಿ ಪುರುಷ ವೇಷದಲ್ಲಿ. ಪುರುಷ ವೇಷದಲ್ಲಿಯೂ ಈ ಖಳನಾಯಕ ಅಂತರೋಲುಗಳು ನನಗೆ ಕಷ್ಟ. ಅಂದ್ರೆ ನನ್ನ ಸ್ವರಕ್ಕಾಗಿರ್ಬೋದು ಅಥವಾ ಮುಖಕ್ಕಾಗಿರ್ಬೋದು, ಅನಿವಾರ್ಯಕ್ಕೆ ಮಾಡೋದು ಬೇರೆ. ಸ್ತ್ರೀ ವೇಷದಲ್ಲಿ ಸಾಮಾನ್ಯ ಎಲ್ಲ ವೇಷವನ್ನು ಮಾಡಿದ್ದೇನೆ, ಎಲ್ಲವೂ ತೃಪ್ತಿ ಕೊಟ್ಟಿದೆ ನನಗೆ.
ಪ್ರದರ್ಶನಕ್ಕೆ ಮುಂಚೆ ಕಲಾವಿದ ಸಿದ್ಧತೆ ಇಲ್ಲದೆ ಹೋಗ್ಬಾರ್ದು ಅಂತಾನೆ ಇದೆ. ಪ್ರದರ್ಶನಕ್ಕೆ ಮುಂಚೆ ಆಗಿದ್ರೆ ಹೇಗೆ ಸಿದ್ಧತೆಯನ್ನು ಮಾಡ್ಕೊಳ್ತೀರಾ?
ನಮಗೆ ಒಂದು ಹೊಸ ವೇಷ ಬಂದಾಗ ಅದ್ರ ಪ್ರಸಂಗ ಪುಸ್ತಕ ಓದುವುದಾಗಿರ್ಲಿ ಅಥವಾ ನಮಗಿಂತ ಹಿರಿಯರನ್ನ ಕೇಳಿ ತಿಳ್ಕೊಳ್ಬೇಕು, ಅದನ್ನು ನಾವು ಮಾಡಿದ್ದೆ. ಮತ್ತು ಜೊತೆಯಲ್ಲಿ ಇವತ್ತು ಒಂದು ಸ್ತ್ರೀ ವೇಷ ಮೋಹಿನಿ ಆದ್ರೆ ನಾಳೆ ಅಂಬೆ, ನಾಡು ಸುಭದ್ರೆ, ಹೀಗೆ ಪಾತ್ರಗಳು ಬದಲಾಗ್ತಾ ಹೋಗ್ತದೆ. ನಾವು ಅದ್ರ ಬಗ್ಗೆ ಕಾರ್ಯಕ್ರಮಕ್ಕೆ ಹೋಗುವಾಗಲೇ ಯೋಚನೆ ಮಾಡ್ಕೊಳ್ಬೇಕು. ಮತ್ತು ಹೋದ್ಮೇಲೆ ಬಣ್ಣ ಹಚ್ಚುವಾಗ ಹಿರಿಯ ಕಲಾವಿದರನ್ನ ಮತ್ತು ಕಿರಿಯ ಕಲಾವಿದರ ಜೊತೆಗೆ ಸಂಭಾಷಣೆ ಮಾಡಿಕೊಂಡು ಮತ್ತು ಭಾಗವತರನ್ನ ವಿಶ್ವಾಸ ತಗೊಂಡು ಯಾವ್ಯಾವ ಪದ್ಯ ಬಳಸಬೇಕು, ಹೇಗೆ ಮಾಡಬೇಕು, ಪೂರ್ವ ತಯಾರಿಯಿಂದೇ ವೇಷ ಮಾಡುವುದು. ಪೂರ್ವ ತಯಾರಿ ಇಲ್ಲದೆ ಯಾವ ವೇಷ ಮಾಡುವುದು ಸಕ್ಸಸ್ ಅಲ್ಲ, ಅದನ್ನು ಮಾಡಬೇಕು ನಾವು.
ಯಕ್ಷಗಾನ ಗಂಡು ಕಲೆಯಾಗಿ ಗುರುತಿಸ್ಕೊಂಡಿದೆ. ಅದ್ರ ಜೊತೆಗೆ ಒಬ್ಬನೇ ವ್ಯಕ್ತಿ ಯಕ್ಷಗಾನವನ್ನ ಪ್ರದರ್ಶನ ಕೊಡ್ಲಿಕ್ಕೆ ಏಕವ್ಯಕ್ತಿ ಯಕ್ಷಗಾನಕ್ಕೆ ಯೋಗ್ಯವಲ್ಲ ಅಂತಾನೆ ಹೇಳ್ತಾರೆ. ಹಾಗಾದ್ಮೇಲೆ ಭಾಗವತರು, ತಾಳ, ಮದ್ದಲೆ ಇವುಗಳ ಪ್ರಾಮುಖ್ಯತೆ ಏನು ಅಂತ?
ಯಕ್ಷಗಾನ ಒಂದು ಸಮಷ್ಟಿ ಕಲೆ. ಯಾವ ಏಕವ್ಯಕ್ತಿ ಯಕ್ಷಗಾನ ಹೇಳೋದು ಶಬ್ದವೇ ಸರಿಯಲ್ಲ. ಏಕವ್ಯಕ್ತಿ ಯಕ್ಷಗಾನ ಅಂದ್ರೆ ಏಕವ್ಯಕ್ತಿ ಅವನೇ ಭಾಗವತಿಕೆ ಮಾಡಬೇಕು, ಅವನೇ ತಾಳ ಬಾರಿಸ್ಬೇಕು, ಅವನೇ ಮೃದಂಗ ಬಾರಿಸ್ಬೇಕು, ಅವನೇ ಚಂಡೆ ಬಾರಿಸ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ಏಕವ್ಯಕ್ತಿ. ಇದು ಏಕವ್ಯಕ್ತಿ ಅಲ್ಲ, ಮತ್ತೆ ಮೂರು ಜನ ಬೇಕೇ ಬೇಕು.
ಈಗ ಹಾ
ನರ್ತನಕ್ಕೆ ಒಬ್ಬ ಏಕವ್ಯಕ್ತಿ ಅಂದ್ರೆ ಏಕವ್ಯಕ್ತಿ ಯಕ್ಷಗಾನ ಆಗುದಿಲ್ಲ. ಆ ಹೆಸರು ನನ್ನ ಪ್ರಕಾರ ತಪ್ಪು.
ಹಾ
ಜೊತೆಯಲ್ಲಿ ಎಲ್ಲವೂ ಅದಕ್ಕೆ ಮೇಳ ಅಂತ ಹೇಳುದು, ಎಲ್ಲವೂ ಮೇಳೈಸಿದ ಮಾತ್ರ ಪ್ರದರ್ಶನ ಒಳ್ಳೇದಾಗೋದು. ಪ್ರಥಮದಲ್ಲಿ ಭಾಗವತರು, ಅದಕ್ಕೆ ಯಕ್ಷಗಾನದಲ್ಲಿ ಒಂದನೇ ವೇಷಧಾರಿ ಅಂದ್ರೆ ಭಾಗವತರು. ಸಂಪೂರ್ಣವಾಗಿ ನಿಯಂತ್ರಣ ಮಾಡುವಂತ ಹೊಣೆಗಾರಿಕೆ ಮತ್ತು ಪ್ರಸಂಗವನ್ನು ನಡೆಸುವುದು, ಪ್ರದರ್ಶನದ ಒಟ್ಟಾರೆಯ ಅಂದ ಚಂದ ಎಲ್ಲ ಭಾಗವತರ ಕೈಯಲ್ಲಿ ಉಂಟು.
ಹ್ಮ್
ಭಾಗವತರ ನಂತರ ಮದ್ದಲೆಗಾರರು, ಮದ್ದಲೆಗಾರರಿಂದ ಚಂಡೆಗಾರರು, ಅದೊಂದು ಸರಳ ರೇಖೆ ಇದ್ದಾಗೆ. ಹಿಮ್ಮೇಳದ ವ್ಯವಸ್ಥೆ ಹೇಗಿರ್ತದೋ ಮುಮ್ಮೇಳದ ವ್ಯವಸ್ಥೆ ಹಾಗೆ ಕಾಣಿಸಿಕೊಳ್ತದೆ.
ಹಾ
ನಮಗಿಲ್ಲಿ ಎಷ್ಟೇ ಅರ್ಹತೆ ಇರಲಿ, ನಮ್ಮೊಳಗೆ ಎಷ್ಟೇ ಪ್ರಬುದ್ಧ ಕಲಾವಿದನಿರಲಿ, ನಮ್ಮ ಒಳಗಿನ ಕಲೆಯನ್ನ ತೋರಿಸುವುದು ಭಾಗವತರು. ಹಾಗಾಗಿ ಭಾಗವತರು ಬಹಳ ಪ್ರಧಾನ ಯಕ್ಷಗಾನದಲ್ಲಿ.
ಕಾಳಿಂಗನಾವುಡ್ರ ಶೈಲಿ ಬಂದ ಮೇಲೆ ಯಕ್ಷಗಾನಕ್ಕೆ ಮತ್ತೊಂದು ರೂಪ ಬಂದಿದೆ ಅಂತಾನೆ, ಅಂದ್ರೆ ಇತಿಹಾಸಕ್ಕೆ ಅಂದ್ರೆ ಯಕ್ಷಗಾನವನ್ನು ಅಧ್ಯಯನಕ್ಕೆ ಒಳಪಡಿಸಿದೆ ಅಂತವ್ರು ಹೇಳಿದ್ರು. ಹೌದಾ?
ನನಗೆ ಕಾಳಿಂಗನವರು ದೂರಿಂದ ನೋಡಿ ನೋಡಿ ಗೊತ್ತುಂಟು ಬಿಟ್ಟು ಅವ್ರ ಪದ್ಯಕ್ಕೇನು ವೇಷ ಮಾಡಲಿಲ್ಲ ನಾನು.
ಹಾ
ಆದ್ರೆ ಜೀವಂತವಾಗಿರುವಂತ ಭಾಗವತರವರು. ಆವಾಗ ಅವರಿರುವ ಕಾಲಕ್ಕೆ ಫೇಸ್ಬುಕ್ ಇರಲಿ, ಯೂಟ್ಯೂಬ್ ಇರಲಿ, ಇಷ್ಟು ಎಲ್ಲರ ಕೈಲೂ ಮೊಬೈಲ್ ಆಗಿರ್ಲಿ, ಕ್ಯಾಮರಾ ಆಗಿರ್ಲಿ, ಎಲ್ಲವೂ ಆಗಿತ್ತು.
ಹ್ಮ್
ಆದರೂ ಅವರ ಧ್ವನಿ ಸುರುಳಿಗಳು ಇನ್ನೂ ಜೀವಂತವಾಗಿದೆ.
ಹ್ಮ್ ಹ್ಮ್
ಮತ್ತೆ ಎಷ್ಟು ಹೊಸ ಪ್ರೇಕ್ಷಕರನ್ನು ಸೆಳೆದಿದ್ದಾರೆ. ಆಮೇಲೆ 19ನೇ ವರ್ಷಕ್ಕೆ ಅವರು ಒಬ್ಬ ಸಾಲಿಗ್ರಾಮ ಮೇಳದ ಪ್ರಧಾನ ಭಾಗವತರಾಗಿದ್ದಿದ್ದು, ಬಹುಶಃ ಅದೆಲ್ಲ ದೈವಿದತ್ತವಾಗಿ ಬಂದಿದ್ದು. ಜೊತೆಯಲ್ಲಿ ಯಕ್ಷಗಾನಕ್ಕೆ ಒಂದು ಹೊಸ ತಿರವನ್ನು ಕೊಟ್ಟಿದ್ದು, ಹಿರಿಯರೆಲ್ಲ ಆಡೋ ಮಾತನ್ನು ನಾವು ಕೇಳಿದ್ದು, ಅದನ್ನ ನಾವು ಒಪ್ತೇವೆ ಈಗ.
ಹ್ಮ್ ಹ್ಮ್ ಪ್ರೇಕ್ಷಕರ ರುಚಿ, ಅಭಿಪ್ರಾಯಗಳು ಮೊದಲು ಹೇಗಿತ್ತು, ಈಗ ಹೇಗಿದೆ?
ನಾನು ಯಕ್ಷಗಾನಕ್ಕೆ ಬಂದು 27 ವರ್ಷ ಮುಗೀತು, ಈಗ 28 ಪ್ರಾರಂಭ ಆಗಿದೆ.
ಹ್ಮ್
ಪ್ರಾರಂಭದ ಪ್ರೇಕ್ಷಕರಿಗೂ ಇವತ್ತಿನ ಪ್ರೇಕ್ಷಕರಿಗೂ ತುಂಬಾ ವ್ಯತ್ಯಾಸ ಉಂಟು ಮೇಡಮ್. ಮೊದಲು ಪ್ರಪಂಚವೇ ಭಾವನಾ ಪ್ರಪಂಚ ಆಗಿತ್ತು, ಈಗ ಇಡೀ ಪ್ರಪಂಚವೇ ವ್ಯವಹಾರ ಪ್ರಪಂಚ.
ಹ್ಮ್
ಕಲೆಯು ಹಾಗೆ ಆಗ್ತಾ ಉಂಟು. ಈಗ ಮೊದಲು ಇಡೀ ರಾತ್ರಿ ಯಕ್ಷಗಾನ ನೋಡುವಂತ ಪ್ರೇಕ್ಷಕರು ಎಷ್ಟೋ ಜನ ಇದ್ದಿದ್ರು, ಈಗ ಹಾಗಲ್ಲ, ಕಾಲಮಿತಿಗೆ ಬಂತು. ಕಾಲಮಿತಿಯಲ್ಲೂ 3 ತಾಸಿಗೆ ಮುಗಿಲಿಲ್ವಾ ಅಲ್ಲೇ ಟೈಮ್ ನೋಡ್ತಾರೆ, 3:30 ಆಯ್ತಲ್ಲ ಅಂತ. ಹೀಗೆ ಅದು ಅಷ್ಟು ಮೈಂಡ್ ಸೆಟ್ಟಿಂಗ್ ಆಗಿ ಹೋಗಿದೆ. ಅಷ್ಟು ಬೇಗ ಬೇಗ ಮುಗಿ ನೋಡಿ. ಫಿಲ್ಮ್ ನೋಡಿ, ಮೊದಲು 3 ತಾಸಿನ ಫಿಲ್ಮ್ ಇತ್ತು, ಆಮೇಲೆ 2:30 ಬಂತು, 2:15 ಆಯ್ತು, ಈಗ 2 ಗಂಟೆಗೆ ಮುಗಿತಾ ಉಂಟು ಫಿಲ್ಮು. ಅಂದ್ರೆ ಯಾರಿಗೂ ಪೇಷನ್ಸ್ ಇಲ್ಲ ಈಗ. ತಕ್ಷಣ ನಡೆದು ತಕ್ಷಣ ಫಲ ಕೊಡ್ಬೇಕು ಈಗ, ಹಾಗಾಗಿದೆ. ಇನ್ನು ಪ್ರೇಕ್ಷಕರ ಅಭಿರುಚಿ ಹೇಗಾಗಿದೆ ಅಂದ್ರೆ, ಮೊದಲು ನಿಜವಾದ ಕಲೆಗೆ ಮತ್ತು ಸತ್ವಕ್ಕೆ ಮೆಚ್ಚಿಕೊಳ್ತಾ ಇದ್ರು, ಈಗ ಗಿಮಿಕ್ಸಿಗೆ ಮೆಚ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ದೊಡ್ಡ ಕಲೆಗೂ ಮಾರಕ, ಕಲಾವಿದನ ಬೆಳವಣಿಗೆಗೂ ಮಾರಕ. ನಮ್ಗೆ ಎಷ್ಟಾಗಿದೆ ಅಂದ್ರೆ, ಕಳೆದ ವರ್ಷ ಮಾಡಿದ ನಾಟ್ಯವನ್ನು ಈ ವರ್ಷ ಮಾಡಿದ್ರೆ ಅದು ಯೂಟ್ಯೂಬ್ ಪ್ರಭಾವದಿಂದಾಗಿ ಅದು ಮೊನ್ನೆ ನೋಡಿದ್ದೇನೆ ನಾನು ಅಂತ ಹೇಳ್ತಾರೆ.
ಹ್ಮ್
ದಿನ ದಿನ ಹೊಸ್ತನ್ನು ಹುಡುಕುದು ಅನಿವಾರ್ಯ. ಎಷ್ಟು ಹುಡುಕ್ಬೋದು ಹೊಸ್ತನ್ನ?
ಹೌದು.
ಹಾಗಾಗಿ ಕಲಾವಿದರ ಮನಸ್ಸು ಬದಲಾಗ್ತಾ ಉಂಟು, ಪ್ರೇಕ್ಷಕರ ಮನಸ್ಸು ಬದಲಾಗ್ತಾ ಉಂಟು. ಅದು ಹೇಗೆಂದ್ರೆ, ಶಂಭು ಒಡೆಯವರು ಒಂದು ಮಾತು ಹೇಳ್ತಾ ಇದ್ರು, ನಾಯಿ ಹಸಿದಿತ್ತು ರೊಟ್ಟಿ ಹಳಸಿತ್ತು ಅಂತ.
ಹ್ಮ್
ಆ ಸ್ಥಿತಿ ಆಗಿದೆ ಈಗ. ಇದು ನೋವಾಗ್ಬೋದು ತುಂಬಾ ಜನರಿಗೆ, ವಾಸ್ತವಿಕ ಸತ್ಯ ಅದು. ಪ್ರೇಕ್ಷಕರ ಮನಸ್ಸು ತುಂಬಾ ಬದಲಾಗಿದೆ.
ನಿಮ್ಮ ಯಕ್ಷಗಾನದ ಜೀವನದಲ್ಲಿ ಮರಿಲಿಕ್ಕೆ ಸಾಧ್ಯವಿಲ್ಲದಿರುವಂತ ಕ್ಷಣ ಯಾವುದು?
ನನ್ನ ಯಕ್ಷಗಾನ ಜೀವನದಲ್ಲಿ ಮರೆಯಲಾರದ ಕ್ಷಣ ಅಂತ ಒಂದು ನಾಗವಲ್ಲಿ ಫೀಲ್ಡ್ ನನಗೆ ದೊಡ್ಡ ಗ್ರೇಸ್ ಕೊಟ್ಟಂತ ಪ್ರಸಂಗ ಅದು ಪೆರ್ಡೂರು ಮೇಳದಲ್ಲಿ.
ಹ್ಮ್
ಅದ ನಂತರದಲ್ಲಿ ನಾನು ಗುರುತಿಸಿಕೊಂಡೆ, ಮತ್ತೆ ಕಲಾ ಬದುಕು ಸಾಂಗವಾಗಿ ಸಾಗ್ತಾ ಬಂತು. ಇನ್ನು ಅಂತ ಇಂಪಾರ್ಟೆಂಟ್ ಕ್ಷಣ ನನಗೇನು ಕಾಣೋದಿಲ್ಲ, ಎಲ್ಲವೂ ಇಂಪಾರ್ಟೆಂಟೇ.
ಹ್ಮ್ ಪರಂಪರೆಯನ್ನ ಕಾಪಾಡ್ತಾ ಆಧುನಿಕತೆಯನ್ನ ಒಪ್ಕೊಳ್ಳದೆ ಹೋದ್ರೆ ಯಾವ ಈಗಿನ ನೀವ್ ಹೇಳ್ದಾಗೆ ಈಗಿನ ಸಿಚುವೇಶನ್ ಅಲ್ಲಿ, ಪರಿಸ್ಥಿತಿಯಲ್ಲಿ ಆಧುನಿಕತೆಯನ್ನ ಒಪ್ಕೊಳ್ಳದೆ ಇರಕ್ಕಂತೂ ಸಾಧ್ಯನೇ ಇಲ್ಲ. ಅದನ್ನ ಹೇಗೆ ಸಮತೋಲನ ಹೇಗ್ ಗೊಳಿಸ್ಬೋದು ಅಂದ್ಕೊಳ್ತೀರಾ?
ಅದು ತುಂಬಾ ಕಷ್ಟ ಮೇಡಮ್. ಪರಂಪರೆಯನ್ನು ಒಪ್ಪಿಕೊಂಡ್ರೆ ಈ ಕಲೆಯನ್ನ ಆಧುನೀಕರಣ ಮಾಡ್ಲಿಕ್ಕೆ ಕಷ್ಟ, ಮಾಡಬಾರ್ದು. ವ್ಯವಸಾಯದ ಮೇಳಗಳಲ್ಲಿ ಮಾಡುವುದು ಅನಿವಾರ್ಯ ಇರ್ಬೋದು. ಹೊಸ ಪ್ರಸಂಗ ತಂದು ಬೇರೆ ಬೇರೆ ಫಿಲ್ಮ್ ಸ್ಟೈಲ್ ಪದ್ಯಗಳನ್ನು ಹೇಳಿ ಗಿಮಿಕ್ಸ್ ಮಾಡಿ ವ್ಯಾಪಾರಕ್ಕೆ ಮಾಡಿರ್ಬೋದು. ಅದರದ್ದು ಪರಂಪರೆಗೆ ಧಕ್ಕೆ.
ಹ್ಮ್
ಪ್ರತಿಯೊಂದು ಕಲೆಯೇ ಆಗಿರ್ಲಿ, ಒಂದು ಪರಂಪರೆಯ ಚೌಕಟ್ಟಿನ ಮೇಲೆ ಉಳಿಬೇಕು ಮತ್ತು ಶಾಸ್ತ್ರೀಯವಾಗಿ ಇರಬೇಕು, ಅದನ್ನು ಬಯಸ್ತೇವೆ. ಆದರೆ ಇದನ್ನ ಪ್ರವೃತ್ತಿಯಾಗಿ ಇಟ್ಟುಕೊಂಡ್ರೆ ನಾವು ನಮ್ಮ ರೂಲ್ಸ್ ಮಾಡ್ಕೊಳ್ಬೋದು. ಇಲ್ಲ ನಾನು ಆ ವೇಷ ಮಾಡೋದಿಲ್ಲ, ಈ ವೇಷ ಮಾಡೋದಿಲ್ಲ, ಆ ಪದ್ಯ ಕುಣಿಯೋದಿಲ್ಲ, ಆ ಪದ್ಯ ಹೀಗೆ ಇರಬೇಕು ಅಂತ ಮಾಡ್ಬೋದು.
ಅದನ್ನ ನಾವು ವೃತ್ತಿಯಾಗಿ ಸ್ವೀಕರಿಸಿದ ಮೇಲೆ ನಮಗೆ ಕೆಲವಷ್ಟು ಅನಿವಾರ್ಯಗಳಿಗೆ ನಾವು ತಲೆ ಕೊಡುವುದು ಸಂದರ್ಭ ಬರ್ತದೆ. ಅದಕ್ಕೆ ನಾವು ಒಗ್ಗೊಳ್ಳೇಬೇಕು. ಅದನ್ನು
ಇತ್ತೀಚಿನ ದಿನಗಳಲ್ಲಿ ಮೊದಲು ನೀವು ಹೇಳಿದಾಗ ಯಕ್ಷಗಾನ ಅಥವಾ ಯಕ್ಷಗಾನ ಕಲಾವಿದ್ರು ಆ ಕುಟುಂಬ ಅಂತಂದ್ರೆ ಮೂಗು ಮುರಿಯುವಂತ ಒಂದು ಸಂಸ್ಕೃತಿ ಇತ್ತು. ಈಗಿನ ದಿನಗಳಲ್ಲಿ ಯಕ್ಷಗಾನಕ್ಕೆ ಅಭೂತಪೂರ್ವವಾಗಿರುವಂತಹ ಪ್ರತಿಕ್ರಿಯೆ ಪ್ರೇಕ್ಷಕರಿಂದ ಸಿಗ್ತಾ ಇದೆ. ಪ್ರತಿಯೊಬ್ರು ಅದನ್ನ ಒಂದ್ ಸರ್ತಿ ಚಂಡ ಏನಾದ ಕೇಳ್ತು ಅಂದ್ ಕೂಡ್ಲೇನೆ ಒಂದ್ಸರ್ತಿ ತಿರುಗಿ ನೋಡುವಂತಹ ಒಂದು ಏನಾಗ್ತಿದೆ, ಕ್ರಿಯೇಟ್ ಆಗ್ತಾ ಇದೆ, ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗ್ತಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾಕೆಂತಂದ್ರೆ ಇತ್ತೀಚೆಗಷ್ಟೇ ನೀವು ವಿದೇಶ ಪ್ರವಾಸವನ್ನ, ಅಂದ್ರೆ ಯಕ್ಷಗಾನ ಕಲಾವಿದ ಬರೀ ಕರ್ನಾಟಕಕ್ಕಷ್ಟೇ ಸೀಮಿತ ಆಗ್ಲಿಲ್ಲ. ಈಗ ನೀವು ವಿದೇಶ ಪ್ರವಾಸ, ನಿಮ್ ಮುಂದಿನ ಮಾತುಗಳದೇ ವಿದೇಶ ಪ್ರವಾಸವನ್ನ ಕೂಡ ಮಾಡ್ಕೊ ಬಂದ್ರಿ. ಅಲ್ಲಿನ ಅನುಭವ ಹೇಗಿತ್ತು? ಅಲ್ಲಿ ಇಲ್ಲಿಂದ ಒಂದು ಸಣ್ಣ ಗ್ರಾಮದಿಂದ ನೀವು ವಿದೇಶ ಪ್ರವಾಸಕ್ಕೆ, ವಿದೇಶದಲ್ಲಿ ಯಕ್ಷಗಾನದ ಕಂಪನ್ನ ಪಸರಿಸ್ಲಿಕ್ಕೆ ಯಾವ ಯಾವ ರೀತಿಯ ಸ್ಟೆಪ್ ಅನ್ನ ಅನುಸರಿಸ್ತಾ ಹೋದ್ರಿ?
ಅದು ಇಡೀ ಕಲಾ ಬದುಕೆ ಸಾಕ್ಷಿ ಅದಕ್ಕೆ. ಈಗ ಮೊದಲು ಈ ತುಂಬಾ ಮಡಿ ಮೈಲಿಗೆ ಆ ಪದ್ಧತಿಗಳಿತ್ತು, ಮತ್ತೆ ಜನರ ಮನಸ್ಸು ಹಾಗೆ ಇತ್ತು. ಕಲೆಯನ್ನ ತುಂಬಾ ಸ್ವೀಕರಿಸ್ತಾರೆ, ಎಂಜಾಯ್ ಮಾಡ್ತಾರೆ ಎಲ್ಲ ಹೌದು. ಆದ್ರೆ ಕಲಾವಿದನ ಹತ್ರ ಬರ್ಲಿಕ್ಕೆ ಸ್ವಲ್ಪ ಹಿಂಜರಿತಾ ಇದ್ರು. ಈಗ ಆ ಸ್ಥಿತಿಗತಿಗಳಿಲ್ಲ, ಎಲ್ಲವೂ ಬ್ರಾಡ್ ಮೈಂಡ್ ಆಗಿದ್ದಾರೆ. ಜೊತೆಯಲ್ಲಿ ಎಲ್ಲವನ್ನು ಸ್ವೀಕರಿಸುವಂತ ಗುಣ ಬಂದಿದೆ ಎಲ್ಲರಿಗೂ. ಇನ್ನು ಮಕ್ಕಳಲ್ಲೂ ಹಾಗೆ ಅಥವಾ ಹಿರಿಯರಲ್ಲಾಗಲಿ ಕಲೆಯ ಬಗ್ಗೆ ವಿಶ್ವಾಸ ಮತ್ತು ಆಸಕ್ತಿ ತುಂಬಾ ಮೂಡ್ತಾ ಉಂಟು. ಪ್ರದರ್ಶನಗಳ ಸಂಖ್ಯೆ ಹೆಚ್ಚಾಗಿದೆ, ಆದರೆ ಮೌಲ್ಯ ಕಡಿಮೆ ಆಗಿದೆ. ಸಂಖ್ಯೆ ಹೆಚ್ಚಾಯಿತು ಎಂಬ ಕಾರಣಕ್ಕೆ ಮೌಲ್ಯ ಅಲ್ಲ. ವ್ಯಾಪಾರ ಹಾಲಿಗಿಂತಲೂ ಹೆಂಡಕ್ಕೆ ಹೆಚ್ಚು ವ್ಯಾಪಾರ, ಅದರ ಮೌಲ್ಯ ಹಾಲಿಗೆ. ಇಲ್ಲೂ ಹಾಗೆ ನಾವು ಮೌಲ್ಯದಲ್ಲಿ ಕುಸಿದ್ದೇವೆ. ಇನ್ನು ವಿದೇಶಿ ಪ್ರಯಾಣದ ಬಗ್ಗೆ ಹೇಳಿದ್ರಿ ನೀವು.
ಅದ್ರ ಪ್ರವಾಸದ ಬಗ್ಗೆ ನಮ್ಮ ವೀಕ್ಷಕರೊಂದಿಗೆ ಒಂದ್ ಸ್ವಲ್ಪ ಅನುಭವವನ್ನ ಹಂಚ್ಕೊಳ್ಳಿ.
ನಾನು ಪ್ರಥಮ ವಿದೇಶಿ ಪ್ರಯಾಣ ಮಾಡಿದ್ದು ಶೊಂಬೇಗೌಡರೊಟ್ಟಿಗೆ ಕೆರೆಮನೆ ಮೇಳದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಕೊಂಡದ ಒಟ್ಟಿಗೆ ಹೋಗಿದ್ದು, ಆಮೇಲೆ ಚಿಟ್ಟಣ್ಣರೊಟ್ಟಿಗೆ ಹೋಗಿದ್ದು. ಟೋಟಲಿ 11 ದೇಶಕ್ಕೆ ಇದು ಮೊನ್ನೆ ಹೋಗಿದ್ದು UK ಪ್ರವಾಸ, 11ನೇ ದೇಶ.
ಹ್ಮ್
UK ಪ್ರವಾಸಕ್ಕೆ ಹೋಗುವ ಅನುಭವ ಹೇಗಾಯ್ತು ಅಂದ್ರೆ, ನನ್ನ ಅಭಿನೇತ್ರಿ ಟ್ರಸ್ಟ್ ಮೂಲಕ ಹೋಗಿದ್ದು. ಈ ಮೊದಲೆಲ್ಲ ನಾನು ಅವರೊಟ್ಟಿಗೆ ಹೋಗಿದ್ದೆ, ಈಗ ಹಂಗಲ್ಲ, ನಾನೇ ಟೀಮ್ ತಗೊಂಡು ಹೋಗಿದ್ದು. ಇದು ಬಹಳ ಅಂತರ ಉಂಟು. ಒಂದು ಟೀಮ್ ತೆಗೆದುಕೊಂಡು ಹೋಗುವಾಗ ನನಗೆ ತುಂಬಾ ಜನ ಹೆಲ್ಪ್ ಕೊಟ್ಟಿದ್ದಾರೆ. ಅಂದ್ರೆ ಡಾಕ್ಯುಮೆಂಟ್ ರೆಡಿ ಮಾಡಲಿಕ್ಕೆ ತುಂಬಾ ಟೈಮ್ ಬೇಕು, ಹಾಗೆ ಆಗ್ಬೇಕು.
ಹ್ಮ್
ಅದು UK visa ಸಿಗೋದು ತುಂಬಾ ಕಷ್ಟ. ಮತ್ತೆ ಹೋಗುವಾಗ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡಿಕೊಂಡು ವೀಸಾಕ್ಕೆ ಅಪ್ಲೈ ಮಾಡಿಕೊಂಡು ಹೋಗುವಾಗ ತುಂಬಾ ರಗಳೆ ಆಯ್ತು. ಅದನ್ನೆಲ್ಲ ಮೀರಿ ನಮ್ಮೊಟ್ಟಿಗೆ ಕೊಂಡದುಕೊಳ್ಳಿರು ಬರಬೇಕಿತ್ತು, ಅವರಿಗೆ ವೀಸಾ ಸಿಗಲಿಲ್ಲ. ಆಮೇಲೆ ಯಲಗುಪ್ಪ ಸುಬ್ರಹ್ಮಣ್ಯ ಅವರಿಗೂ ವೀಸಾ ಸಿಗಲಿಲ್ಲ. ಒಟ್ಟು ನಾವು 5 ಜನ ಹೋಗುವಂಥ ಸ್ಥಿತಿ ಬಂತು. ಅದರಲ್ಲಿ ಪ್ರದರ್ಶನ ಮಾತ್ರ ನಮ್ಮ ಎಣಿಕೆಗಿಂತಲೂ ಒಳ್ಳೇದಾಯ್ತು. ಕಾರಣ ಅಲ್ಲಿ ಪ್ರೇಕ್ಷಕರು ಮತ್ತು ನಮ್ಮವರು ತುಂಬಾ ನಮ್ಮ ನಾಡಿನ ಕಲೆ, ಕನ್ನಡದ ಕಲೆ ಹೀಗೆಲ್ಲ ತುಂಬಾ ಅಭಿಮಾನದಿಂದ ನಮ್ಮನ್ನು ಪ್ರೋತ್ಸಾಹ ಮಾಡಿದ್ರು, ಚೆನ್ನಾಗಿ ನೋಡ್ಕೊಂಡ್ರು.
ಈಗ ಲೋಕಲಲ್ಲಿ ಹೇಗಿದೆ ಅಂದ್ರೆ, ಅವ್ನು ಫಾರಿನಿಗೆ ಹೋಗಿದ್ದಂದ್ರೆ ಅದ್ರ ಇನ್ಕಮ್ ಮೇಲೆ ಯೋಚನೆ ಮಾಡ್ತಾರೆ, ಅವ್ನು ಹೋಗ್ತಾ ಇರ್ತಾನ ಅಂತ ಹೀಗೆ. ಅದಲ್ಲ, ಇನ್ಕಮ್ ಫಾರಿನಲ್ಲಿ ಕಡಿಮೆ ಆಕ್ಚುಲಿ. ನಮಗೆ ಅದು ಈಗ 25 ದಿವಸ ಆಗಿತ್ತು ನಾವು ಹೊರಟು. 25 ದಿವಸ ಇಲ್ಲ ಆಟ ಮಾಡಿದ್ರೆ ಅದಕ್ಕೂ ಹೆಚ್ಚು ಇನ್ಕಮ್ ನಮಗೆ. ಆದ್ರೆ ಅಲ್ಲಿ ಹೋದಾಗ ಯಾಕಂದ್ರೆ ಹೊರಗಡೆ ಉಳಿದ ಖರ್ಚಿನ ವ್ಯವಸ್ಥೆ ಒಂದು ದಿವಸಕ್ಕೆ 25,000 ರೂಪಾಯಿ, ಫ್ಲೈಟ್ ಚಾರ್ಜ್ 1 ಲಕ್ಷದ ಹತ್ರ ಅದಾಯ್ತು. ಒಬ್ಬ ಕಲಾವಿದನ ಮೇಲೆ ಅಪ್ ಅಂಡ್ ಡೌನ್ ಆಗ್ಲಿಕ್ಕೆ 1,25,000 ನೆಟ್ ಅವರಿಗೆ ಖರ್ಚೇ ಬೀಳ್ತದೆ.
ಖರ್ಚೆ ಬೀಳುತ್ತೆ.
ಹಾಗಿರುವಾಗ ಒಬ್ಬ ಕಲಾವಿದ ಪಾಪ ಅವ್ರಿಗೆ ಎಷ್ಟು ಕೊಡ್ಬೋದು? ಅವರಿಗೂ ಅಲ್ಲಿ ದುಡ್ದೇ ಆಗ್ಬೇಕು ಬದುಕು. ಆದ್ರೆ ನಮ್ಮನ್ನ ಪ್ರೀತಿಸ್ತಾರೆ, ನಮ್ಮ ಕಲೆಯನ್ನು ಉಳಿಸಿ ಬೆಳೆಸಲು ಅವರು ಹೋರಾಟ ಕೊಡ್ತಾರೆ ಅಂತ ಅಭಿಮಾನದಿಂದ ನಾವು ಹೋಗ್ಬೇಕು. ಇದು ನನಗೆಂತಲ್ಲ, ಪ್ರತಿಯೊಬ್ಬ ಕಲಾವಿದನು ಫಾರಿನ್ ಟೂರ್ ಬಂದಾಗ ಅದೇ ಮನಸ್ಥಿತಿಯಲ್ಲಿ ಹೋಗ್ಬೇಕು. ಆವಾಗ ಮಾತ್ರ ನಮ್ಮ ಕಲೆಗೆ ಒಂದು ನ್ಯಾಯ ಕೊಟ್ಟಾಗೆ, ನಮ್ಮ ಕೊಡುವಂತ ಉದ್ಯೋಗಕ್ಕೊಂದು ಬೆಲೆ ಕೊಟ್ಟಾಗೆ.
ಯಾವ ಪಾತ್ರ ನಿಮಗೆ ಅತ್ಯಂತ ಸವಾಲಿನದ್ದಾಗಿತ್ತು?
ಸವಾಲಿನ ವೇಷ ಅಂದ್ರೆ ಪ್ರತಿ ವೇಷವೂ ಸವಾಲೇ. ಯಾಕೆಂದ್ರೆ ಗಂಡಾದವ ಹೆಣ್ಣಾಗಿ ಮಾಡುವುದೇ ಸವಾಲು. ಹಾಗಾಗಿ ಅದರಲ್ಲಿ ಸವಾಲು ಅಂತ ಕೇಳಲಿಕ್ಕಿಲ್ಲ, ಎಲ್ಲವೂ ಸವಾಲೇ ವೇಷ. ಇನ್ನೂ ಹೆಚ್ಚಿನ ಸವಾಲಿನ ವೇಷ ಅಂದ್ರೆ ನನ್ನ ಸ್ವರಕ್ಕೆ ಒಗ್ಗದೇ ಇರುವಂತ ಕೆಲವು ವೇಷಗಳು ಬರ್ತದೆ. ಈಗ ಅಂಬೆ ಆಗಿರ್ಬೋದು ಅಥವಾ ಇನ್ನಿಂತ ಇಂಥ ಸ್ವಲ್ಪ ಡಿಫ್ರೆಂಟ್ ವೇಷಗಳು. ಅಲ್ಲಿ ಅಲ್ಲಿ ಸ್ವಲ್ಪ ಸ್ವರದ ಪ್ರಾಬ್ಲಮ್ ನನಗುಂಟು. ಅದೆಲ್ಲ ಒಂದು ಸ್ವಲ್ಪ ಸವಾಲೇ, ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು ನಾನು ಅಂತ ಸುದೀರ್ಘ ವೇಷಗಳಿದ್ದರೆ. ಮತ್ತು ಟೋಟಲ್ ಆಗಿ ಹೇಳಬೇಕು ಅಂದ್ರೆ ಪ್ರತಿ ವೇಷವೂ, ಪ್ರತಿ ರಂಗಸ್ಥಳವೂ, ಪ್ರತಿ ಪ್ರಸಂಗವೂ ನಮ್ಗೆ ಸವಾಲೇ.
ಈಗ ದಿಗ್ಗಜ ಕಲಾವಿದರುಗಳೊಂದಿಗೆ ನೀವು ಸ್ಟೇಜ್ ಅನ್ನ ಹಂಚ್ಕೊಂಡಿದ್ದೀರಾ. ಅವರುಗಳು ಸ್ಟೇಜಲ್ಲೇ ಕಲಿಸಿಕೊಟ್ಟ ಪಾಠಗಳು ಹಲವಾರು ಇರ್ತವೆ. ಅವುಗಳ ಬಗ್ಗೆ ವೀಕ್ಷಕರೊಂದಿಗೆ ಹಂಚ್ಕೊಳ್ಳಿ ನಿಮ್ಮ ಅನುಭವ.
ಪ್ರಾರಂಭದಲ್ಲಿ ಕೆರೆಮನೆ ಮೇಳದಲ್ಲಿ ವೇಷ ಮಾಡಿದ್ದು, ನಾನು ಪೀಠಿಕೆ ವೇಷ ಮಾಡಿದ್ದು, ಜೊತೆಯಲ್ಲಿ ಅವರ ಸಹಾಯಕನಾಗಿ ಕೆಲಸ ಮಾಡಿದ್ದು. ಆವಾಗ ಹೇಗೆಂದ್ರೆ ಅವ್ರ ಹತ್ರ ಹೋಗ್ಲಿಕ್ಕೆ ನಮಗೆ ಅದಕ್ಕೆ ಶಂಭು ಹೆಗಡೆಯವರು, ಮಹಾಬಲ ಹೆಗಡೆಯವರು ಎಲ್ಲ ಇರ್ತಿದ್ರು.
ಹ್ಮ್
ಆಮೇಲೆ ಶಿವಾನಂದ ಹೆಗಡೆ ಇರ್ತಿದ್ರು. ಅವ್ರ ವೇಷ ನೋಡಿ ಕಲಿಬೇಕು. ಅಂದ್ರೆ ಈಗ ಶಂಭು ಹೆಗಡೆಯವರು ತುಂಬಾ ಮಾರ್ಗದರ್ಶನ ಹೇಳ್ತಿದ್ರು ನಮಗೆ. ಗುರುಗಳಾಗಿ ವಿದ್ವಾನ್ ಗಣಪತಿ ಭಟ್ರು, ಆಮೇಲೆ AP Pathak ಅವರು, ಹೆಜ್ಜೆಗೆ ಹೇರಂಜಲ ಗೋಪಾಲ ಗಣಿಗರು ಇದ್ರು. ಮಾರ್ಗದರ್ಶಕರಾಗಿ ಮತ್ತು ನಿರ್ದೇಶಕರಾಗಿ ದಿವಂಗತ ಶಂಭು ಹೆಗಡೆ ಅವರು ಇರ್ತಾ ಇದ್ರು.
ಹ್ಮ್
ಅವರೊಟ್ಟಿಗೆ ವೇಷ ಮಾಡುವುದಲ್ಲ, ಅವರೊಟ್ಟಿಗೆ ಹೋಗುವುದೇ ಒಂದು ಸಂತೋಷ ನಮ್ಗೆ. ಯಾಕಂದ್ರೆ ಯಕ್ಷಗಾನದ ಮೈಲುಗಲ್ಲದೊಂದು.
ಹೌದು.
ಹಾಗಾದ್ರೆ ಅವರೊಟ್ಟಿಗೆ ಹಂಚಿಕೊಳ್ಳುವಾಗ ಇಂಥದ್ದೊಂದು ಹೇಳಿಕೊಡುವುದಲ್ಲ. ಆವಾಗ ನಮಗೆ ಬುದ್ಧಿ ಕಡಿಮೆ, ಕಲಿಬೇಕು ಅಂತ ಆಸಕ್ತಿ ಉಂಟು ಬಿಟ್ರೆ ಯಾವ್ದು ಕಲಿಬೇಕು ಅಂತ ಗೊತ್ತಿಲ್ಲ.
ಹ್ಮ್
ಈಗ ಅವ್ರು ಯಾಕೆ ಹಾಗೆ ಮಾಡ್ತಿದ್ರು ಅಂತ ಈಗ ನಮ್ಗೆ ಫ್ಲಾಶ್ ಆಗ್ತಾ ಉಂಟು. ಅದರ ನಂತರದಲ್ಲಿ ಚಿಟ್ಟಾಣಿ ರೊಟ್ಟಿಗೆ ವೇಷ ಮಾಡುವ ಕಾಲಕ್ಕೆ ಅವರು ಕೆಲವು ಪೇಟೆಂಟ್ ವೇಷಗಳಿರುವ ಕಾಲಕ್ಕೆ ಅವರೊಟ್ಟಿಗೆ ವೇಷ ಮಾಡುವಾಗ ಅವ್ರು ಹೇಳ್ಕೊಡ್ತಾ ಇದ್ರು, ಹೀಗೆ ಬರಬೇಕು, ಹೀಗೆ ಹೋಗಬೇಕು. ಸಂಭಾಷಣೆ ಹೇಳ್ಕೊಡ್ತಾ ಇಲ್ವಾಗಿತ್ತು ಅವರಿಗೆ, ರಂಗಸ್ಥಳದ ನಾಟ್ಯದ ವಿಷಯ ಹೇಳ್ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಶಂಭು ಹೆಗಡೆಯವರಲ್ಲಿ ಟೋಟಲಿ ಪ್ರದರ್ಶನದ ಯಶಸ್ಸಿಗೆ ಯಾವ್ದೆಲ್ಲ ಬೇಕೋ ಅದನ್ನೆಲ್ಲ ಹೇಳ್ಕೊಟ್ಟಿದ್ರು. ಅದನ್ನು ನಾವು ಕಲ್ತ್ಕೊಂಡಿದ್ದೇವೆ. ಮತ್ತೆ ಅನುಭವ, ಈ ಸಿಹಿ, ನಿಮಗೆ ಸಕ್ಕರೆ ಬಗ್ಗೆ ಸಿಹಿ ಬಗ್ಗೆ ವಾಕ್ಯ ಬರೀರಿ ಅಂತ ಆಗ್ತದ?
ಇಲ್ಲ.
ಆಗ್ಲಿಕ್ಕಿಲ್ಲ. ಇದು ಹಾಗೆ ಹಿರಿಯ ಕಲಾವಿದರ ಒಡನಾಟ ಮತ್ತು ಅನುಭವ ಹೇಳಿಕೊಳ್ಳಿಕ್ಕಾಗುದಿಲ್ಲ, ಅದು ಅನುಭವಿಸುವುದೇ. ಅದನ್ನ ನಾವಿವತ್ತು ರಂಗಸ್ಥಳ ಏನಾದ್ರೂ ಸ್ವಲ್ಪ ಒಳ್ಳೇದು ಮಾಡಿದ್ರೆ ಅವರಿಂದ ಮಾರ್ಗದರ್ಶನ, ಅವ್ರು ಹೇಳ್ಕೊಟ್ಟಂತ ವಿದ್ಯೆಯ ಕಾರಣ ಬಿಟ್ರೆ ನಮ್ಮದಂತೂ ಬಹಳ ಕಡಿಮೆ. ಅದ ನಂತರ ಅಲ್ಲಿ ಕೊಂಡದ ಕುಳಿಯವರಾಗಿರ್ಬೋದು, ಯಾಜರು ಆಗಿರ್ಬೋದು, ಇತ್ತೀಚಿನ ಹಿರಿಯ ಕಲಾವಿದರಾಗಿರ್ಬೋದು, ಅವರೆಲ್ಲರೊಟ್ಟಿಗೆ ಒಡನಾಟ ಸಂತೋಷದ್ದೇಯ.
ಹ್ಮ್
ಮತ್ತು ಪ್ರತಿಯೊಬ್ಬ ಕಲಾವಿದನಲ್ಲೂ ಯಾವುದೋ ಒಂದು ಕಲಿಯುವ ಪಾಯಿಂಟ್ ಉಂಟು. ನಮ್ಮಲ್ಲಿ ಗ್ರಹಿಸುವ ಮನಸ್ಸು ಬೇಕು.
ಹ್ಮ್ ಹೌದು.
ಹಾಗೆ ಗ್ರಹಿಸ್ತಾ ಹೋದಾಗ ನಾವು ಒಂದು ಪ್ರಬುದ್ಧ ಕಲಾವಿದನಾಗಿ ಬೆಳೀಬಹುದು ಅಂತ ನನ್ನ ಆಶಯ.